ಲೋಕೋಪಯೋಗಿ ಸಚಿವರಿಗೆ ಕೇಳಬಯಸ್ತೇನೆ.
ಮಾನ್ಯ ಅಧ್ಯಕ್ಷರಿಗೆ, ಸನ್ಮಾನ್ಯ ಸದಸ್ಯರಿಗೆ ಉತ್ತರ ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಕೊಟ್ಟಿದ್ದಾರೆ. ಉತ್ತರದಲ್ಲಿ ನಾನು ದಕ್ಷಿಣ ಕನ್ನಡ ಜಿಲ್ಲೆಯ ವಿಧಾನಸಭಾ ಕ್ಷೇತ್ರವಾರು ಲೋಕೋಪಯೋಗಿ ಇಲಾಖೆಯಿಂದ ಕಳೆದ ಈ ಸರ್ಕಾರ ಬಂದ ನಂತರ ಎಷ್ಟು ಅನುದಾನಗಳು ನಮ್ಮ ಜಿಲ್ಲೆಗೆ ಬಂದಿದೆ ಎನ್ನುವಂಥದ್ದನ್ನು ಕೇಳಿದ್ದೆ. ಪ್ರಾಯಶಃ ಈ ಅನುದಾನ ಹಂಚಿಕೆಯ ಪಟ್ಟಿಯನ್ನು ನೋಡಿದಾಗ ಕರಾವಳಿ ಭಾಗದ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ, ಕೊಡಗು ಜಿಲ್ಲೆಯಲ್ಲಿ ನಾವೇನು ಅನ್ಯಾಯ ಮಾಡಿದ್ದೇವೆ ಅನ್ನುವಂಥದ್ದನ್ನು ಪ್ರಶ್ನೆ ಮಾಡಿಕೊಳ್ಳುವ ರೀತಿಯಲ್ಲಿ ಇದೆ ಇದು ಪ್ರಶ್ನೆ ಉತ್ತರ. ಸನ್ಮಾನ್ಯ ಸಭಾಧ್ಯಕ್ಷರೇ, ನಿಮ್ಮ ವಿಧಾನಸಭಾ ಕ್ಷೇತ್ರವನ್ನು ಸೇರಿಸಿಕೊಂಡು ಇವತ್ತು ಅತ್ಯಂತ ಹೆಚ್ಚು ಮಳೆ ಬೀಳತಕ್ಕಂಥ ಜಿಲ್ಲೆಗಳು ದಕ್ಷಿಣ ಕನ್ನಡ, ಉಡುಪಿ, ಕೊಡಗು ಮತ್ತು ಉತ್ತರ ಕನ್ನಡ. ಇವತ್ತು ಕರ್ನಾಟಕ ರಾಜ್ಯದ ಪ್ರತಿ ಜಿಲ್ಲೆಯನ್ನು ಅಭಿವೃದ್ಧಿಯಲ್ಲಿ ಸಮಾನತೆಯಲ್ಲಿ ಕೊಂಡೋಗಬೇಕೆನ್ನುವಂಥ ದೃಷ್ಟಿಯಲ್ಲಿ Article three seventy one J Hyderabad Karnataka ಕಲ್ಯಾಣ ಕರ್ನಾಟಕಕ್ಕೆ ಒಂದು ವಿಶೇಷ ಆದ್ಯತೆಯನ್ನು ಕೊಟ್ಟ ಕೊಟ್ಟಿದ್ದಾರೆ, ಅಲ್ಲಿ ಅಭಿವೃದ್ಧಿ ಆಗಬೇಕೆನ್ನುವಂಥ ದೃಷ್ಟಿಯಲ್ಲಿ.
ಅದು ಪ್ರಶ್ನೆ ಕೇಳಿ, ಪ್ರಶ್ನೆಗೆ ಬನ್ನಿ, ಸಬ್ಜೆಕ್ಟ್
ನಂಜುಂಡಪ್ಪ ವರದಿಯ ಆಧಾರದಲ್ಲಿ ಒಂದಷ್ಟು ವಿಧಾನಸಭಾ ಕ್ಷೇತ್ರಗಳಿಗೆ ಆದ್ಯತೆಯನ್ನು ಕೊಟ್ಟು ಅಭಿವೃದ್ಧಿಗೆ ಪೂರಕವಾಗಿ ಸರ್ಕಾರ ಗಣನೆಗೆ ತೆಗೆದುಕೊಂಡಿರ್ತಕ್ಕಂಥದ್ದು.
ಪ್ರಶ್ನೆ ಕೇಳಿ ನೀವು.
ನಾನು ಸರ್ಕಾರದ ಹತ್ರ ತಮ್ಮ ಹತ್ರ ವಿನಂತಿ ಮಾಡ್ತೇನೆ, ಇವತ್ತು ಪ್ರತಿ ನಮ್ದು ಅತಿವೃಷ್ಟಿ ಆಗ್ತಕ್ಕಂಥ ಜಿಲ್ಲೆ, ಇವತ್ತು ಯಾವುದೇ ರಸ್ತೆಗಳಲ್ಲಿ ವಾಹನ ಸಂಚಾರ ಮಾಡಲಿಕ್ಕೆ ಸಾಧ್ಯ ಇಲ್ಲದಂತ ಪರಿಸ್ಥಿತಿ ಈ ಮಳೆಯಿಂದಾಗಿ ಆಗಿರ್ತಕ್ಕಂಥದ್ದು. ಹೇಗೆ ರಾಜ್ಯದ ಬೇರೆ ಭಾಗಗಳಿಗೆ ನೀವು ವಿಶೇಷ ಪ್ಯಾಕೇಜ್ಗಳನ್ನು ಕೊಟ್ಟಿದ್ದೀರಾ, ಅದೇ ಪ್ಯಾಕೇಜಿನ ರೀತಿಯಲ್ಲಿ ಈ ಮೂರು ನಾಲ್ಕು ಜಿಲ್ಲೆಗಳಿಗೆ ನೀವು ಲೋಕೋಪಯೋಗಿ ಇಲಾಖೆಯ ಮೂಲಕ ಅನುದಾನವನ್ನು ಕೊಟ್ಟರೆ ಮಾತ್ರ ನಮಗೆ ನಮ್ಮ ಜಿಲ್ಲೆಯ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇರತಕ್ಕಂಥದ್ದು. ಪ್ರಾಯಶಃ ಇದನ್ನು ರಾಜಕಾರಣಕ್ಕೆ ದಯವಿಟ್ಟು ತೆಗೆದುಕೊಂಡು ಬರೋದು ಬರುವಂತದ್ದು ಬೇಡ. ದಕ್ಷಿಣ ಕನ್ನಡ ಮತ್ತು ಈ ಕರಾವಳಿ ಭಾಗದ ಜನರ ಅಭಿವೃದ್ಧಿಯ ದೃಷ್ಟಿಯಿಂದ, ಈ ಜಿಲ್ಲೆಯ ಅಭಿವೃದ್ಧಿಯ ದೃಷ್ಟಿಯಿಂದ ವಿಶೇಷ ಪ್ಯಾಕೇಜ್ ಅನ್ನು ನೀವು ಕೊಡಬೇಕು, ಘೋಷಣೆ ಮಾಡಬೇಕೆನ್ನುವಂತ ವಿನಂತಿಯನ್ನು ಮಾಡ್ತೇನೆ.
ಓಕೆ, ಆಯ್ತು, ಪ್ರಶ್ನೆಗೆ ಮುಗಿದು
ಕಳೆದ ಬಾರಿ ಸನ್ಮಾನ್ಯ ಸಭಾಧ್ಯಕ್ಷರೇ, ಕಳೆದ ಬಾರಿ ಅಲ್ಲ ಒಂದೇ ನಿಮಿಷ ಹೇಳಿದ್ದು, ಕಳೆದ ಬಾರಿ ಆನ್ಸರ್ ಮಾಡಲಿ.
ಆನ್ಸರ್ ಕೊಡ್ಲಿ ಮಂತ್ರಿಗಳೇ.
ಇಲ್ಲ ಮಾನ್ಯ ಸಭಾಧ್ಯಕ್ಷರೇ, ಇದು ಏನು ಈ ಅನುದಾನ ವಿತರಣೆ ಆಗಿದೆ ಒಂದು ವರ್ಷದಲ್ಲಿ, ಇದು ಒಂದೇ ಪಕ್ಷದವ್ರಿಗೆ ಅನುದಾನ ಕೊಡೋದು. ಜೆಡಿಎಸ್ ಮತ್ತೆ ಕಾಂಗ್ರೆಸ್ನವ್ರಿಗೆ ಒಂದು ರೂಪಾಯಿ ಅನುದಾನ ಕೊಟ್ಟಿಲ್ಲ.
ಎಲ್ಲ ಇಲ್ಲಿ ಎಲ್ಲರಿಗೂ ಇದೆಯಲ್ಲ, ಇಲ್ಲಿ ದಾಖಲೆ ಇದೆ ಅಲ್ಲ, ದಾಖಲೆ ನೋಡಿ ಮಾತಾಡಿ.
ಬಿಜೆಪಿ ಬಿಜೆಪಿ ಮತ್ತೆ ಆಯ್ತಪ್ಪ,
ದಾಖಲೆ ಎಲ್ಲರಿಗೂ ಕೊಟ್ಟಿದ್ದಾರೆ, ದಾಖಲೆ ಇದೆ.
ತಾರತಮ್ಯ ನಮ್ ಸರ್ಕಾರ ಇದ್ದಾಗ ಒಂದು ರೂಪಾಯಿ ಅನುದಾನ ಕೊಟ್ಟಿಲ್ಲ.
ಸಚಿವ ಉತ್ತರ ಕೊಡಿ. ಒಂದು ನಯಾ ಪೈಸಾ ನೀವ್ ಯಾಕೆ ಎದ್ದು ನಿಂತೀರ ಅವ್ರು ಮಾತಾಡುವಾಗ? ನಿಮ್ಗೇನಾಗಿದೆ? ಆಯ್ತು, ಅವ್ರು ಮಾತಾಡ್ಲಿ.
ಆಯ್ತು, ತಗ್ಸಿ, ಲೆಕ್ಕ ತಗ್ಸಿ, ಗೊತ್ತಾಗುತ್ತೆ ಯಾವ ಯಾವ.
ಸಚಿವ ಉತ್ತರ ಕೊಡಿ.
ನಮ್ ಕ್ಷೇತ್ರಗಳಿಗೆ ಒಂದು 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 ಲಕ್ಷ ಕೊಟ್ಟಿಲ್ಲ ನೀವು.
ಸಚಿವರು ಉತ್ತರ ಕೊಡಿ ನೀವು.
ಸನ್ಮಾನ್ಯ ಅಧ್ಯಕ್ಷರೇ,
ದಯಮಾಡಿ ವಿರೋಧ ಪಕ್ಷದಲ್ಲಿ ತಾರತಮ್ಯ ಆಗ್ಬಾರ್ದು.
ಒಂದ್ ರೂಪಾಯಿ ಕೊಟ್ಟಿಲ್ಲ ಸರ್.
ತೋರ್ಸಕ್ಕಾಗ್ತಾ ಇಲ್ಲ.
ಈಗ ಉತ್ತರ ಕೊಡಿ.
ಸದಸ್ಯರು ಹೇಳಿದಂಗೆ ನಮ್ಮ ಇಲಾಖೆಯಲ್ಲಿ ಯಾವುದೇ ಪಕ್ಷದವಾಗಿ ಕೆಲಸ ಮಾಡೋಲ್ಲ, ಖಂಡಿತವಾಗಿ ಎಲ್ಲರೂ ಸಮಾನ ದೃಷ್ಟಿಯಿಂದ ನೋಡುವಂತ ನಮ್ಮ ಇಲಾಖೆ ಅಂತ ನಾ ಹೇಳಲಿಕ್ಕೆ ಹೆಮ್ಮೆ ಪಡ್ತಾ ಇದ್ದೀನಿ.
ವಿರೋಧ ಪಕ್ಷಗಳಿಗೆ ಹೊಟ್ಟೆ ಕುರುಬಲತ್ತನೇ ಘೋಷಣೆ ಮಾಡ್ರಿ.
ತಾವೇನ್ ನನ್ನ ಗಮನಕ್ಕೆ ತಂದರೆ ಇದು ಮಳೆಗಾಲ ನಂತರ
ಅಧ್ಯಕ್ಷರ ಈ ಕಡೆ ನೋಡೋದೇ ಅಲ್ವಾ ನೀವು?
ಕೆಲಸ ಮಾಡುವಂತ ಪ್ರಯತ್ನ ಮಾಡ್ತೀವಿ. ಅಲ್ಲಿವರೆಗೆ ಮೋಟರೈಸರ್ ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಓಡಾಡ್ಲಿಕ್ಕೆ, ಅದನ್ನ ಟೆಂಪರರಿ ಆಗಿ ರಿಪೇರಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಅಧ್ಯಕ್ಷ ಅಧ್ಯಕ್ಷ
ನಂಜೇಗೌಡ್ರು.
ಸನ್ಮಾನ್ಯ ಏ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ. ಸನ್ಮಾನ್ಯ ಸಭಾಧ್ಯಕ್ಷರೇ, ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಅತ್ಯಂತ ಹೆಚ್ಚು ಮಳೆ ಬಿದ್ದಂತ ಬಿದ್ದಂತ ಸಂದರ್ಭದಲ್ಲಿ ಕೊಡಗಿಗೆ ಒಂದು ವಿಶೇಷ ಪ್ಯಾಕೇಜ್ ಅನ್ನು ನಾವು ಮಾಡಿದ್ವಿ. ಆ ಸರ್ಕಾರದ ಸಂದರ್ಭದಲ್ಲಿ ವಿಶೇಷ ಪ್ಯಾಕೇಜ್ ಮೂಲಕ ಅಲ್ಲಿಯ ರಸ್ತೆಗಳಿಗೆ ಅನುದಾನವನ್ನು ಹೆಚ್ಚುವರಿಯಾಗಿ ಕೊಟ್ಟು ರಸ್ತೆಯ ಅಭಿವೃದ್ಧಿಯ ದೃಷ್ಟಿಯಿಂದ ಗಮನ ಹರಿಸಿದ್ವಿ. ನಾನು ವಿಶೇಷವಾಗಿರ್ತಕ್ಕಂಥ ವಿನಂತಿಯನ್ನು ಮಾಡ್ತೇನೆ ಸನ್ಮಾನ್ಯ ಲೋಕೋಪಯೋಗಿ ಸಚಿವರ ಹತ್ರ, ಈ ವರ್ಷ ಅತ್ಯಂತ ಹೆಚ್ಚು ಮಳೆ ಬೀರ್ತಕ್ಕಂಥದ್ದು ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ, ಕೊಡಗು, ಹೆಚ್ಚುವರಿ ಅನುದಾನವನ್ನು ಕೊಡಬೇಕೆನ್ನುವಂತ ವಿನಂತಿಯನ್ನು ಮಾಡ್ತೇನೆ. ಅದರ ಜೊತೆಗೆ ಸನ್ಮಾನ್ಯ ಈಗ ವಿರೋಧ ಏನು ಆಡಳಿತ ಪಕ್ಷದ ಶಾಸಕರು ಏನು ಹೇಳಿದ್ದಾರೆ, ನಿಮ್ಮ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಈ ರೀತಿ ಮಾಡಿದ್ದೀರಿ ಅಂತೇಳಿ ಒಂದು ಕ್ಲಾರಿಫಿಕೇಶನ್ ಕೊಡ್ತೇನೆ. ಇಪ್ಪತ್ತೈದು ಇಪ್ಪತ್ತೈದು ಕೋಟಿ ರೂಪಾಯಿ ವಿಶೇಷ ಅನುದಾನವನ್ನು ಯಡಿಯೂರಪ್ಪ ಸಾಹೇಬರು ಕೊಟ್ಟಂತ ಸಂದರ್ಭದಲ್ಲಿ ವಿಪಕ್ಷಗಳಿಗೂ ಹದಿನೈದು ಕೋಟಿ ರೂಪಾಯಿ ಅನುದಾನ ಕೊಟ್ಟಿರ್ತಕ್ಕಂಥದ್ದು. ಇವತ್ತು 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 ಇಪ್ಪತ್ತೈದು ಕೋಟಿ ರೂಪಾಯಿ ಅನುದಾನ ಕೊಟ್ಟು ಒಂದು ರೂಪಾಯಿ ಒಂದು ರೂಪಾಯಿ
ಆಯ್ತು, ನೀವು ಕೂತ್ಕೊಳ್ಳಿ.
ಒಂದು ರೂಪಾಯಿ ಅನುದಾನ
ಆಯ್ತು, ನೆಕ್ಸ್ಟ್ ಸಚಿವರು ಉತ್ತರ ಕೊಡಿ.
ನಿಮ್ಮ ಸರ್ಕಾರದಲ್ಲಿ ಒಂದು ರೂಪಾಯಿ ಕೊಡ್ದಲ್ಲ, ನಮ್ಮನ್ನ ಹಾಳು ಮಾಡ್ತಾ ಇದ್ರಲ್ಲ ಎಂ ಎಲ್ ಎಗಳು.
ತೆಗೆದ್ ನೋಡ್ರಿ ನೀವು, ಹಿಂದಿನ ದಾಖಲೆಗಳು ತೆಗೆದ್ ನೋಡ್ರಿ.
ಒಂದು ರೂಪಾಯಿ ಅನುದಾನ ಕೊಡ್ಲಿಲ್ಲ.
ನಾನು ಮಾನ್ಯ ಸಚಿವರಿಗೆ ವಿನಂತಿ ಮಾಡೋದು, ಹರೀಶ್ ಪೂಂಜಾ ಏನು ಉಲ್ಲೇಖ ಮಾಡಿದ್ರು, ನೀವು ಕರಾವಳಿಯ ಜಿಲ್ಲೆಗಳಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಈ ವರ್ಷ ಮಳೆ ಆಗಿದೆ. ನೀವು ಉತ್ತರ ಕೊಡ್ಬೇಕಾದ್ರೆ ಏನ್ ಹೇಳಿದ್ರಿ ಅಂತಂದ್ರೆ, ಇದನ್ನ ಮೋಟರಬಲ್ ಮಾಡ್ತೀವಿ ನಾವು ಈಗ ಅಂತ ಹೇಳಿದಿರಿ. ನಿಮ್ಮ ಅಧಿಕಾರಿಗಳು ಮತ್ತು ಸರ್ಕಾರ ಏನ್ ಮಾಡುತ್ತೆ ಅಂತಂದ್ರೆ, ಪ್ರಾಕೃತಿಕ ವಿಕೋಪದಲ್ಲಿ ಹಾಳಾಗಿದೆ ಅಂತಂದಾಗ ಎನ್ ಡಿ ಆರ್ ಎಫ್ ನಲ್ಲಿ ಕೊಡ್ತೀವಿ ಅಂತ ಹೇಳ್ತಾರೆ. ಕಿಲೋಮೀಟರ್ ಮೂವತ್ತು ಸಾವಿರ ಕೊಡ್ಲಿಕ್ಕೆ ಸಾಧ್ಯ ಇದೆ, ಅದನ್ನ ರಿಪೇರಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಆ ಅನುದಾನದಲ್ಲಿ ರಿಪೇರಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಕರಾವಳಿ ಎರಡು ಜಿಲ್ಲೆಗಳಿಗೆ ಪ್ಯಾಕೇಜ್ ತರ ಮಾಡಿ ಇದಕ್ಕೇನಾದ್ರು ರಿಪೇರಿ ಮಾಡಿದ್ರೆ ಮೋಟರಬಲ್ ಆಗುತ್ತೆ. ನಾವು ಕಿಲೋಮೀಟರ್ ಮೂವತ್ತು ಸಾವಿರ ಕೊಡ್ತೀವಿ ಅಂತ ಅಧಿಕಾರಿಗಳು ಹೇಳ್ದಂಗೆ ಮಾಡಿದ್ರೆ ಯಾವ್ದು ರಿಪೇರಿ ಮಾಡಕ್ಕಾಗಲ್ಲ, ಮತ್ತೆ ಯಾವ ಕಾಂಟ್ರಾಕ್ಟರು ಬರಲ್ಲ. ಇದನ್ನ ಗಮನದಲ್ಲಿ ಇಟ್ಟುಕೊಂಡು ಪ್ಯಾಕೇಜ್ ಅನ್ನು ಅನೌನ್ಸ್ ಮಾಡಿ.
ಈಗ
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ,
ಒಂದೇ ನಿಮಿಷ, ಒಂದೇ ಮಿನಿಸ್ಟರ್ಗೆ ವಿನಂತಿ ಮಾಡುವಂಥದ್ದು, ನಮ್ಮೆಲ್ಲ ಸದಸ್ಯರು ಇದೇ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಈಗ ಮಳೆ ಬಂದಿದೆ, ಮಳೆ ಬಂದಾಗ ಬಹಳಷ್ಟು ಕ್ಷೇತ್ರಗಳಲ್ಲಿ ರ- ರಸ್ತೆ ಹಾಳಾಗಿದೆ. ನೀವು ಯಾವುದೋ ಆಡಳಿತ ಪಕ್ಷಕ್ಕೆ ಒಂದು ಕೊಟ್ಟಿರ್ತೆ ಅಂತೇಳಿ, ಇನ್ನೊಂದು ಕ್ಷೇತ್ರ ನೆಕ್ಸ್ಟ್ ಬರೋ ರೋಡ್ ಅದು ರೂಲಿಂಗ್ ಬೇರೆ ವಿರೋಧ ಪಕ್ಷ ಇರ್ತದೆ, ಅಲ್ಲಿ ರಸ್ತೆ ಮಾಡಿ ಇಲ್ಲಿ ನಿಲ್ಲಿಸ್ತೀರಾ?
ಗೊತ್ತಾಗತ್ತೆ ಹಿಂದಿನ ಸರ್ಕಾರದಲ್ಲಿ ಏನ್ ಕೊಟ್ಟಿದ್ದಾರೆ ಅಂತ ಹೇಳಿ. ಮೈಕಾನ್ ಮಾಡ್ಕೊಂಡ್ ಮಾತಾಡಿ.
ಇದು ನಾ ಹಿಂದೆ ಆ, ನಮ್ಮ ಸದಸ್ಯರು ಹೇಳ್ದಂಗೆ ನಾವಿದ್ದಾಗ ಕೂಡ ಕೊಟ್ಟಿದ್ದೀರಿ. ನಾವು ಅನುದಾನ ಕೊಡ್ಬೇಕಾದ್ರೆ ಕ- ನೂರು ರೂಪಾಯಿ ಕೊಟ್ರೆ ಎಂಬತ್ತು ರೂಪಾಯಿ ವಿರೋಧ ಪಕ್ಷಕ್ಕೂ ಕೊಟ್ಟಿದ್ದೀರಿ ನಾವು. ಅದರಿಂದ ಇಡೀ ಮಳೆ ಬಂದಿದೆ, ಅನಾಹುತ ಆಗಿದೆ. ನಾವ್ ಹಿಂದೆ ಪ್ಯಾಕೇಜ್ಗಳು ಕೊಟ್ಟಿದ್ರಿ, ಎಲ್ಲೆಲ್ಲಿ ಆ, ನಮ್ಮ ಶಾಸಕರು ಇದಾರೋ ಇಲ್ಲೋ ಅಂತ ನಾವು ನೋಡ್ಲಿಲ್ಲ. ಎಲ್ಲೆಲ್ಲಿ ಅನಾಹುತ ಆಗಿದೆ ಅದನ್ನ ಕೊಡ್ತೀರಿ. ಎನ್ ಡಿ ಆರ್ ಎಫ್ ಪ್ರಕಾರ ನಾನು ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ. ಅದರಲ್ಲಿ ಒ- ಒಂದು ಕಿಲೋಮೀಟರ್ಗೆ ನೀವು ಕೊಡೋದು ಒಂದು ಲಕ್ಷ ಎರಡು ಲಕ್ಷ ರೂಪಾಯಿ ರಿಪೇರಿ ಕೊಡ್ತಾರೆ. ನ್ಯಾಷನಲ್ ಹೈವೇ ಆ ಥರದ್ದು ಮಾಡೋಕ್ಕಾಗೋದೇ ಇಲ್ಲ, ಸ್ಟೇಟ್ ಹೈವೇನು ಮಾಡೋಕ್ಕಾಗಲ್ಲ. ಮನೆಗಳು ಅಷ್ಟೇ, ಮನೆಗಳಿಗೂ ಕೊಡುವಂಥದ್ದು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಇದೆ, ಅದ್ರಲ್ಲಿ ಮನೆ ಕಟ್ಟಕ್ಕಾಗೋದೇ ಇಲ್ಲ. ಅದರಿಂದ ಹಿಂದೆ ನಾವಿದ್ದಾಗ ಐದು ಲಕ್ಷ ಕೊಟ್ಟಿದ್ದೀರಿ, ನಾವಿದ್ದಾಗ ಸ್ಪೆಷಲ್ ಪ್ಯಾಕೇಜ್ಗಳನ್ನು ಕೊಟ್ಟಿದ್ದೀರಿ.
ಈಗ ಆಯ್ತು,
ಅದರಿಂದ ಎಲ್ಲಾ ಶಾಸಕರದು ನಮ್ಮೆಲ್ಲ ಶಾಸಕರು ಅದೇ ತಾರತಮ್ಯ, ಅತಿಯಾದ ತಾರತಮ್ಯ ಮಾಡಕ್ ಹೋಗ್ಬೇಡಿ. ಹಾ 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 ಮಹದೇವಪ್ಪನವರ ಮಾಡೆಲ್ನ ಮಾಡಿ, ಮಹದೇವಪ್ಪನವ್ರ ಮಾಡೆಲ್ ಮಾಡಿ.
ಓಕೆ, ಆಯ್ತು. ನಂಜೇಗೌಡ್ರು, ನಂಜೇಗೌಡ್ರು, ನಂಜೇಗೌಡ್ರು,
ನಿಮ್ ಕಾಲದಲ್ಲಿ ಮಾಡಿದ ಹೇಳಿ ಸ್ವಾಮಿ ವಿರೋಧ ನಾಯಕರೇ, ನಿಮ್ಮ.
ಅಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ ಸಾವಿರದ ನಾನೂರ ಅರವತ್ತೇಳು ವಸತಿ ವಕ್ಫ್ ಮತ್ತು ಅಲ್ಪಸಂಖ್ಯಾತ ಕಲ್ಯಾಣ ಸಚಿವರು ಕೇಳಿದ್ದೇನೆ ಅಧ್ಯಕ್ಷರೇ.
ನಂಜೇಗೌಡ್ರು
ನೀಡಲಾಗಿದೆ ಸದಸ್ಯರೇ.
ಅಧ್ಯಕ್ಷ, ಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ.
ಕೊಡ್ತಾರೆ ಸೇಮ್ ಅಂತ.
ಆ ಉತ್ತರದಲ್ಲಿ
ರಿಪ್ಲೈ ಕೊಡ್ಲಿಲ್ಲ ಸರ್, ರಿಪ್ಲೈ ಯಾರು ರಿಪ್ಲೈ ಕೊಡ್ಲಿ ಸರ್.
ಅಧ್ಯಕ್ಷರೇ, ಅಲ್ಲ,
ಈಗ
ಸನ್ಮಾನ್ಯ, ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ತೇನೆ. ಅಲ್ಲಲ್ಲ, ಇದು ಒಂದೇ ಬೆಳ್ತಂಗಡಿಗೆ ಸಂಬಂಧಪಟ್ಟಲ್ಲ ಸ ಸನ್ಮಾನದಕ್ಕೆ ಎಲ್ಲ ಹೆಚ್ಚು ಕಮ್ಮಿ ರಾಜ್ಯದ ಎಲ್ಲ ಶಾಸಕರ ಸಮಸ್ಯೆ ಇದೇ ಇದೆ. ನಾವು ಬಂದ ಮೇಲೆ ಬಹುಶಃ ಕಾಂಗ್ರೆಸ್ ಬಿಜೆಪಿ ಅಂತ ಇಲ್ಲಿವರೆಗೆ ಮಾಡ್ಲಿಕ್ಕೆ ಹೋಗಿಲ್ಲ, ಇಲ್ಲಿವರೆಗೆ ಮಾಡಿಲ್ಲ. ಮುಂದೆ ಮುಂದೆ ಗೊತ್ತಿಲ್ಲ ಏನ್ ಮಾಡ್ತೇವೆ, ಇಲ್ಲಿವರೆಗೆ ಮಾಡಿಲ್ಲ. ಫಸ್ಟ್ ಟೈಮ್ ಹಿಸ್ಟ್ರಿಯಲ್ಲಿ ಸಿ ಆರ್ ಐ ಎಫ್ ದುಡ್ಡನ್ನ ಎಲ್ಲರಿಗೂ ಸಮಾನಾಂತರವಾಗಿ ಆರು ಕೋಟಿ ಹಂಚಿದ್ದೀನಿ.
ಸಮಾಧಾನ
ಫಸ್ಟ್ ಟೈಮ್ ಹಿಸ್ಟ್ರಿಯಲ್ಲಿ ಆರು ಕೋಟಿ ಕಾಂಗ್ರೆಸ್ ಬಂತು, ಬಿಜೆಪಿ ಅವ್ರಿಗೆ ಆರು. ಈಗ ಈಗ ಅಪ್ರೂವ್ ಆಗ್ತಾ ಇದೆ. ಸೆಂಟ್ರಲ್ ಫಂಡ್ ಅನ್ನ ಎಲ್ಲರಿಗೂ ಆರು ಕೋಟಿ ಸಮಾನಾಂತರ ಫಸ್ಟ್ ಹಿಸ್ಟ್ರಿ ಇದು.
ಫಂಡ್ ಹಂಚಕ ನೀವು ಸೆಂಟ್ರಲ್ ಹಂಚಿ ಫಂಡ್ ಹಂಚಿದ್ರೆ ನಿಮ್ದೇನು ಕೊಟ್ಟೆ ಇಲ್ವಲ್ಲ, ಇಡೀ ರೋಡ್ಗಳೆಲ್ಲ ಹಾಳು ಬಿದ್ದೋಗಿದಾವೆ.
ಹೌದು, ಅದು ನಾವು ಯಾವ ರೀತಿ ಮಾಡಬಹುದು, ಹಿಂದೆ ಮಾಡಿದ್ರೆ ಯಾವ ರೀತಿ ಬೇಕಾದ್ರೆ ಮಾಡಬಹುದಿತ್ತು, ಮಾಡಿಲ್ಲ. ನಾನು ಎಲ್ಲರಿಗೂ ಆರು ಕೋಟಿ ಸಮನಾಗಿ ಹಂಚಿದ್ದೀನಿ ಅಧ್ಯಕ್ಷರೇ.
ಅಧ್ಯಕ್ಷ, ನಾ ನಾನು ಮಾನ್ಯ ಸಚಿವರಿಗೆ ಒಂದು ಹತ್ತು ಸತಿ ಭೇಟಿ ಮಾಡಿ ಒಂದು ಹತ್ತು ಲೆಟರ್ ಕೊಟ್ಟಿದ್ದೀನಿ, ಏನು ಕೊಟ್ಟಿಲ್ಲ ನನಗೆ.
ಸೊ ಅದನ್ನ ಈ ನಿನ್ನೆ ಕೂಡ ನಾವು ಕಾರವಾರಕ್ಕೆ ಹೋಗಿದ್ದೇವೆ, ಮುಖ್ಯಮಂತ್ರಿ ಚರ್ಚೆ ಮಾಡಿದ್ದೀವಿ, ಅಡಿಷನಲ್ ದುಡ್ಡು ಕೊಡ್ಲಿಕ್ಕೆ ಒಪ್ಪಿದ್ದಾರೆ. ಸೊ ಎಲ್ಲೆಲ್ಲಿ ಅವಶ್ಯ ಇದೆ ಅಲ್ಲಿ ಹೆಚ್ಚು ಹಣವನ್ನ ಕೊಟ್ಟು ಅದನ್ನ ಸರಿ ಮಾಡುವಂತ ಪ್ರಯತ್ನ ನಮ್ಮ ಇಲಾಖೆ ಮಾಡುತ್ತೆ.
ಈಗ ಈಗ ನಂಜೇಗೌಡ್ರು, ನಂಜೇಗೌಡ್ರು ಆಯ್ತು.
ಸ- ಸದ್- ಆ, ಸನ್- ಸನ್ಮಾನ್ಯ ಸಭಾಧ್ಯಕ್ಷರೇ.
ಪ್ರಶ್ನೆ ಸಂಖ್ಯೆ ಸಾವಿರದ ನಾನೂರ ಅರವತ್ತು.